ಸುರೇಶ್ ಅಂತೇಳಿ ಯುವಕ ಏನಿದ್ದಾನೆ ಬಿಜಾಪುರ, ಈ ಭಾಗದಲ್ಲೆಲ್ಲ ಕೂಡ ಸುಮಾರು ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾನೆ. ಹನುಮಂತನ ಬಗ್ಗೆ, ರಾಮನ ಬಗ್ಗೆ ಎಲ್ಲ ಕೂಡ ಅದ್ಭುತವಾಗಿ ಮಾಡಿದ್ದಾನೆ. ಮತ್ತು ಸೈಕಲಲ್ಲಿ 22 ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ನಮ್ಮ ಅಂಜನಾದ್ರಿಯಿಂದ ಸೈಕಲ್ ಮೂಲಕ ಹೋಗುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ. ಭಗವಂತ ಹುಡುಗನ ಪ್ರಯಾಣದಲ್ಲಿ ಏನು ಅಡೆತಡೆಗಳಿಲ್ದಂಗೆ ಹೋಗಿ ರಾಮನ ದರ್ಶನ ಮಾಡ್ಕೊಂಡು ಬರಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಕರ್ನಾಟಕದಿಂದ ರಾಮನ ಬಂಟ ಹನುಮನ ನಾಡಿನಿಂದ ನಮ್ಮ ಕರ್ನಾಟಕದಿಂದ ಸುರೇಶ್ ಅಂಜನಾದ್ರಿಯಿಂದ ಅಯೋಧ್ಯೆ ತನಕ ಸೈಕಲ್ ಮೇಲೆ ಹೊರಟಿದ್ದಾರೆ. ಸೈಕಲ್ ಮೇಲೆ ಬರೋ ಹೋಗೋದಷ್ಟೇ ಅಲ್ಲ, ಮಧ್ಯ ಬರ್ತಕ್ಕಂಥ ಎಲ್ಲ ಊರುಗಳಲ್ಲಿ ಆ ಶ್ರೀರಾಮನ ಚಿತ್ರವನ್ನ ಪೇಂಟ್ ಮಾಡ್ತಾ ಅಯೋಧ್ಯೆ ಮುಟ್ಟಬೇಕಂತ ಅನ್ನೋ ಸಂಕಲ್ಪವನ್ನ ನಮ್ಮ ಸಹೋದರ ಸುರೇಶ್ ಅವರು ಮಾಡಿದ್ದಾರೆ. ಆ ಹನುಮ ಅವರಿಗೆ ಅದ್ಭುತವಾದಂಥ ಶಕ್ತಿ ಕೊಡಲಿ, ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ.